ಸಿನಿಮಾದಲ್ಲಿ ಮಿಂಚಬೇಕು ಅಂದ್ರೆ ಇಷ್ಟೊಂದು ಜನರ ಜೊತೆ ಹಾಸಿಗೆ ಹಂಚಿಕೊಳ್ಳಲೇಬೇಕು. ದಕ್ಷಿಣ ಭಾರತದ ಸಿನಿಮಾ ರಂಗದಲ್ಲಿ ಅವಕಾಶ ಬೇಕಾದ್ರೆ ಹಲವರ ಜೊತೆ ಹಾಸಿಗೆ ಹಂಚಿಕೊಳ್ಬೇಕಾದ ಕಹಿ ಅನುಭವವನ್ನ ನಟಿಯೊಬ್ಬರು ಹಂಚಿಕೊಂಡಿದ್ದಾರೆ. ಬಾಲಿವುಡ್ ಮಾತ್ರವಲ್ಲ, ಹೆಚ್ಚಿನ ಚಲನಚಿತ್ರೋದ್ಯಮಗಳ ನಟಿಯರು ತಾವು ಎದುರಿಸಿದ ಲೈಂಗಿಕ ಕಿರುಕುಳದ ಬಗ್ಗೆ ಮಾತನಾಡಿದ್ದಾರೆ. ಕಾಸ್ಟಿಂಗ್ ಕೌಚ್ ಎಂಬುದು ಕೆಲವು ವರ್ಷಗಳಿಂದ ಸಿನಿಮಾ ರಂಗದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವ ಪದವಾಗಿದೆ. ಅನೇಕ ನಟಿಯರು ಮುಂದೆ ಬಂದು ತಾವು ಎದುರಿಸಿದ ಕಿರುಕುಳದ ಬಗ್ಗೆ ಮಾತನಾಡಿದ್ದಾರೆ. ಆ ನಿಟ್ಟಿನಲ್ಲಿ ಹಿಂದಿ ಚಲನಚಿತ್ರ ನಟಿ ರತನ್ ರಜಪೂತ್ ಬಗೀರ್ ದಕ್ಷಿಣ ಭಾರತೀಯ ಸಿನಿಮಾ ರಂಗದಲ್ಲಿ ನಡೀತಾ ಇರುವ ಕಿರುಕುಳದ ಬಗ್ಗೆ ಮಾಹಿತಿಯನ್ನ ಬಿಡುಗಡೆ ಮಾಡಿದ್ದಾರೆ. ಅಕ್ಲೆ ಜನಮ್ ಮೋಹೆ ಪಿಟಿಯಾ ಹಿ ಕಿಜೋ ಎಂಬ ಜನಪ್ರಿಯ ಟಿವಿ ಕಾರ್ಯಕ್ರಮದಿಂದ ಮನೆ ಮಾತಾಗಿರುವ ರತನ್ ರಜಪೂತ್ ಪ್ರಸ್ತುತ ಸಿನಿಮಾ ರಂಗದಿಂದ ದೂರ ಇದ್ದಾರೆ. ಆದರೆ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಸಕ್ರಿಯರಾಗಿದ್ದಾರೆ ಮತ್ತು ಇತ್ತೀಚೆಗೆ ಸಣ್ಣ ಪರದೆಯಲ್ಲಿ ನಡೆಯುವ ಕಾಸ್ಟಿಂಗ್ ಕೌಚ್ ಅಭ್ಯಾಸವನ್ನು ಬಹಿರಂಗಪಡಿಸುವ ಮೂಲಕ ಎಲ್ಲರಿಗೂ ಆಘಾತ ನೀಡಿದ್ದಾರೆ. ಈಗ ಅವರು ದಕ್ಷಿಣ ಭಾರತದ ಚಲನಚಿತ್ರೋದ್ಯಮದಲ್ಲೂ ಕಾಸ್ಟಿಂಗ್ ಕೌಚ್ ಇದೆ ಅಂತ ಹೇಳುವ ಮೂಲಕ ದಕ್ಷಿಣ ಭಾರತದ ಚಲನಚಿತ್ರೋದ್ಯಮಕ್ಕೆ ಆಘಾತ ನೀಡಿದ್ದಾರೆ. ರತನ್ ರಜಪೂತ್ ತಮ್ಮ ಇತ್ತೀಚಿನ ಸಂದರ್ಶನದಲ್ಲಿ ಜನರು ದಕ್ಷಿಣ ಭಾರತದ ಚಲನಚಿತ್ರೋದ್ಯಮವನ್ನ ಅತ್ಯುತ್ತಮ ಅಂತ ಹೇಳಿ ಪರಿಗಣಿಸ್ತಾರೆ, ಆದರೆ ಅಲ್ಲಿಯೂ ಸಹ ಕಾಸ್ಟಿಂಗ್ ಕೌಚ್ ತುಂಬಾ ವ್ಯಾಪಕ ಆಗಿದೆ ಅಂತ ಹೇಳಿದ್ದಾರೆ. ನನಗೆ ದಕ್ಷಿಣದಿಂದ ಕೆಲವು ಉತ್ತಮ ನಿರ್ದೇಶಕರಿಂದ ಅನೇಕ ಕರೆಗಳು ಬಂದ್ವು. ಆದರೆ ಅವರು, ರತನ್ಜಿ, ನೀವು ಸ್ವಲ್ಪ ತೂಕ ಹೆಚ್ಚಿಸ್ಕೊಳ್ಬೇಕು, ನೀವು ತುಂಬಾ ತೆಳಗಿದ್ದೀರಾ ಅಂತ ಹೇಳಿದ್ರು. ನಾನು ಈ ವಿನಂತಿಯನ್ನ ಒಪ್ಕೊಂಡೆ ಮತ್ತು ನಾನು ತೂಕ ಹೆಚ್ಚಿಸಲು ಒಪ್ಕೊಂಡೆ. ಇದಾದ ನಂತರ ಸಂಭಾಷಣೆ ಬೇರೆ ದಿಕ್ಕಿಗೆ ತಿರುಗ್ತು. ಯಾರೋ ಒಬ್ರು ನನಗೆ ಅವಕಾಶ ನೀಡೋದಾಗಿ ಹೇಳಿದ್ರು ಮತ್ತು ನಿಮ್ಗೆ ಎಲ್ಲಾ ನಿಯಮಗಳು ಗೊತ್ತಿದೆ ಅಲ್ವಾ ಅಂತ ಹೇಳಿ ಕೇಳಿದ್ರು. ಆ ಅವಕಾಶಕ್ಕಾಗಿ ನಾನು ಹೌದು ಅಂತ ಹೇಳಿದ್ರೆ ನಾನು ಸೂಪರ್ ಸ್ಟಾರ್ ಆಗ್ತಾ ಇದ್ದೆ. ಅಂದಿನಿಂದ ನನಗೆ ದಕ್ಷಿಣದಿಂದ ಯಾವುದೇ ಅವಕಾಶಗಳು ಸಿಕ್ಕಿಲ್ಲ. ಏಕಂದ್ರೆ ನನ್ನನ್ನ ಕರೆದಾಗ್ಲೆಲ್ಲ ಅವರು ಅದೇ ಪದವನ್ನ ಬಳಸ್ತಾ ಇದ್ರು. ನಾನು ಒಪ್ಪದ ಕಾರಣ ನನಗೆ ಅವಕಾಶ ನೀಡಲಿಲ್ಲ. ಆರಂಭದಲ್ಲಿ ದಕ್ಷಿಣದಿಂದ ಬಂದ ಯಾವುದೇ ಅವಕಾಶವೂ ಅಸಹ್ಯಕರವಾಗಿತ್ತು. ನಾನು ಅದನ್ನ ಸ್ವೀಕರಿಸಲಿಲ್ಲ. ಅಲ್ಲಿ ನಾನು ರಾಜಿ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ರತನ್ ಹೇಳಿದ್ದಾರೆ.